Hello everyone, I'm back.
Hello, welcome to my YouTube channel. ಇದು ಮಾರ್ನಿಂಗಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದು. ಯಾಕಂದರೆ ನಾವು ಇವತ್ತು ಊರಿಗೆ ಹೋಗ್ತಾ ಇದ್ವಿ. ಅಂದರೆ ಲಕ್ಷ್ಮೀ ದೇವರ ಜಾತ್ರೆ ಇತ್ತು ಊರಲ್ಲಿ. ಸೊ ಅಂದರೆ ಇವತ್ತು ಹೋಗಿ ನಾಳೆ ಬರೋದು. ಅದಕ್ಕೆ ಬೇಗನೆ ಇವತ್ತು ಇವತ್ತೇ ಜಾತ್ರೆ ಅಲ್ಲ, ಸೊ ಬೆಳಗ್ಗೆ ಬೇಗ ಹೋಗಿ ಮತ್ತು ನಾಳೆ ಬೆಳಗ್ಗೆ ಬೇಗ ಬರಬೇಕಂತೇಳಿ ಡಿಸೈಡ್ ಮಾಡ್ಕೊಂಡ್ವಿ. ಹೋಗೋದು ಇನ್ನೂ ಏನು ಕನ್ಫರ್ಮ್ ಇದ್ದಿದ್ದಿಲ್ಲ, ಯಾಕಂದರೆ ಇಲ್ಲೂ ಮಳೆ ಇತ್ತು, ಊರಲ್ಲೂ ಜಾಸ್ತಿ ಮಳೆ ಇತ್ತು. ಸೊ ಮಳೆ ಬರಲಿಲ್ಲ ಅಂದರೆ ಬೇಗ ಹೋಗ್ಬೇಕು ಹೋಗಿಬಿಡ್ಬೇಕು ಅನ್ನೋದಿತ್ತು. ಮಳೆ ಇವಾಗ ಜಾಸ್ತಿ ಬರ್ತಾ ಇದೆ, ಈ ಕಡೆಯೂ ಮಳೆ ಇದೆ, ಊರ ಕ ಊರ ಸೈಡು ತುಂಬ ಮಳೆ ಇದೆ. ಅದಕ್ಕೆ ಏನು ಹೋಗೋದು ಬೇಡ ಅಂತ ಯೋಚನೆ ಮಾಡ್ತಾಯಿದ್ವಿ. ಸೊ ಮುಂಜಾನೆ ಮಳೆ ಇರಲಿಲ್ಲ ಅಂದರೆ ಬೇಗನೆ ಎದ್ದು ಹೋಗಿಬಿಡೋಣ ಅಂತ ಡಿಸೈಡ್ ಆಗಿದ್ವಿ. ಸೊ ಮುಂಜಾನೆ ಎದ್ದ ತಕ್ಷಣ ಮಳೆ ಇರಲಿಲ್ಲ, ಅದಕ್ಕೆ ಬೇಗನೆ ಎದ್ದು ಆರೂವರೆಗೆ ಅಂದರೆ ಎದ್ದ ತಕ್ಷಣ ಇಲ್ಲ ಆರು ಗಂಟೆಗೇನೋ ಎದ್ವಿ ಕಾಣಿಸುತ್ತೆ. ಆರು ಗಂಟೆಗೆ ಎದ್ದು ಬೆಳಗ್ಗೆ ಬೇಗನೆ ಸ್ನಾನ ಮಾಡಿಕೊಂಡು ನಾನು ಎಲ್ಲ ಕಸ ಎಲ್ಲ ಹೊಡ್ಕೊಂಡು ಪೂಜೆ ಮಾಡಿಕೊಂಡು ಎಲ್ಲ ರೆಡಿ ಆದೆ. ನಾಷ್ಟಲ್ಲಿ ಪೂಜೆ ಮಾಡಿಕೊಂಡು ಇಬ್ಬರು ಟೀ ಕುಡ್ಕೊಂಡು ನಾ ಕ್ಲೀನಿಂಗ್ ಮಾಡುವಷ್ಟರಲ್ಲಿ ಸಾಗರೆಲ್ಲ ಸ್ನಾನ ಮಾಡ್ಕೊಂಡ. ಆಮೇಲೆ ನಾ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ಸ್ನಾನ ಮಾಡಿಕೊಂಡೆ. ಅಷ್ಟರಲ್ಲಿ ನಾ ಪೂಜೆ ಮಾಡುವಷ್ಟರಲ್ಲಿ ಸಾಗರ್ ಟೀ ಮಾಡ್ಕೊಂಡು ಟೀ ಮಾಡ್ದ. ಟೀ ಮಾಡಿದ ತಕ್ಷಣ ಇಬ್ಬರು ಟೀ ಮಾಡಿಕೊಂಡು ಕುಡಿದುಕೊಂಡು ಆಮೇಲೆ ಎಲ್ಲ ಮನೆಯೆಲ್ಲ ಕೀ ಹಾಕ್ಕೊಂಡು ಗ್ಯಾಸ್ ಆಫ್ ಮಾಡಿಕೊಂಡು ಎಲ್ಲ ಹೋಗಬೇಕಲ್ಲ. ನಾ ಇನ್ನೂ ಬಟ್ಟೆ ಎಲ್ಲ ಇನ್ನೂ ಹೋಗೋದು ಗ್ಯಾರಂಟಿ ಇದ್ದಿದ್ದಿಲ್ಲಲ್ಲ, ಸೊ ಬಟ್ಟೆ ಎಲ್ಲ ಇನ್ನೂ ಏನೂ ರೆಡಿ ಮಾಡ್ಕೊಂಡಿದ್ದಿದ್ದಿಲ್ಲ. ಸೊ ಹೋದರೆ ಆಯಿತು, ರೆಡಿ ಮಾಡಿಕೊಂಡ್ರೆ ಹೋಗುವಾಗನೇ ಹಾಕೊಂಡ್ರೆ ಹೋದರೆ ಆಯಿತು ಅಂತೇಳಿ ಅಂದ್ಕೊಂಡ್ವಿ. ಆದರೆ ಇವತ್ತು ಹೋಗಿ ನಾಳೆ ಬರ್ತಾ ಇದ್ವಲ್ಲ, ಸೊ ಅದಕ್ಕೆ ಒಂದೇ ಸೆಟ್ ಡ್ರೆಸ್ ತೊಗೊಂಡ್ವಿ. ಮತ್ತು ಉಳಿದಿದ್ದು ಅದು ಇದು ಏನೋ ತೊಗೊಂಡ್ವಿ. ಸಾಗರ್ ಡೈರೆಕ್ಟಾಗಿ ಫ್ಯಾಕ್ಟ್ರಿಗೆ ಹೋಗ್ತಾನೆ ಬಂದ ತಕ್ಷಣ. ಸೊ ಆ ಕಡೆನೇ ಫ್ಯಾಕ್ಟ್ರಿ ಡ್ರೆಸ್ ಹಾಕ್ಕೊಂಡು ಹೋಗ್ಬೇಕಂತೇಳಿ ಅವ್ನು ಡ್ರೆಸ್ಸು ಫ್ಯಾಕ್ಟ್ರಿಗೆ ಹಾಕೊಂಡು ಹೋಗೋಕೆ ಅವ್ನು ಡ್ರೆಸ್ ಎತ್ತಿಟ್ಕೊಂಡ. ಸೊ ಬಂದಮೇಲೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಊಟ ಮಾಡ್ಕೊಂಡು ಹೋಗೋದು ತುಂಬಾ ಲೇಟ್ ಆಗುತ್ತೆ. ಮನೆ ಹತ್ರ ಬುತ್ತಿ ತಂದಿರ್ತೀವಿ. ಸೊ ಬಂದ ತಕ್ಷಣ ತಿನ್ ಊಟ ಮಾಡಿಕೊಂಡು ಅವ್ನು ಫ್ಯಾಕ್ಟ್ರಿಗೆ ಹೋಗಿಬಿಡ್ತಾನೆ. ಸೊ ಆದಷ್ಟು ನಾವೆಲ್ಲ ರೆಡಿಯಾಗಿಯೇ ಹೋಗಿರ್ತೀವಿ ಊರಿಗೆ ಹೋಗುವಾಗ ಪ್ರತಿ ಸಲವೂ. ಈ ಸರಿ ಊರಿಗೆ ಹೋಗುವಾಗ ತುಂಬಾ ಪ್ರಾಬ್ಲಮ್ ಆಯಿತು. ಸೊ ಅದನ್ನು ಮುಂದೆ ಹೇಳ್ತೀನಿ ಹಾಗೆ ಏನಾಯಿತು ಅಂತೇಳಿ. ಕಂಟಿನ್ಯೂ ಮಿಸ್ ಮಾಡದೆ ವಿಡಿಯೋ ನೋಡಿ ನೀವು, ಏನಾಯಿತು ಅಂತ ಗೊತ್ತಾಗುತ್ತೆ. ಇವತ್ತು ಈ ನಾವು ಎದ್ದಿದ್ದ ಗಳಿಗೆನೇ ಸರಿ ಇದ್ದಿದ್ದಿಲ್ಲ ಅಂತ ಅನಿಸುತ್ತೆ. ಅಂದರೆ ಎದ್ದಿದ್ದೇನೆ ಒಂದು ಸ್ವಲ್ಪ ಬೇಗ ಎದ್ವಿ ಬಿಡು. ಎದ್ದ ತಕ್ಷಣ ಎಲ್ಲ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋದು ಇದು ಮಾಡ್ಕೋದು ಆಯಿತು.
ಪ್ರತಿ ಸಲವೂ ಊರಿಗೆ ಹೋಗೋದು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ನಾವು ಹೋಗೋದು ಬೈಕ್ ಮೇಲೆ ಅಲ್ಲ, ಬಸ್ಸಿಗೆ ಹೋದರೆ ಏನು ಅನಿಸಲ್ಲ, ಊರಿಗೆ ಹೋಗಿದ್ದು ಅನ್ಸಲ್ಲ, ಬಂದಿದ್ದು ಅನ್ಸಲ್ಲ. ಸೊ ಪ್ರತಿ ಸಲ ಬೈಕ್ ಮೇಲೆ ರೋಡ್ ಒಂದು ಸರಿ ಇರೋದಿಲ್ಲ, ಹೋಗೋಕ್ಕೆ ತುಂಬಾ ಬೇಸರ ಆಗುತ್ತೆ. ಬಟ್ ಊರಿಗೆ ಹೋಗೋಕೆ ಇಷ್ಟ, ಬಟ್ ಊರಿಗೆ ಹೋಗೋ ದಾರಿ ಅಂದರೆ ಭಯ ಆಗುತ್ತೆ ಹೋಗೋಕ್ಕೆ ಪ್ರತಿ ಸಲ ಬೈಕ್ ಮೇಲೆ. ಒಂದು ಸ್ವಲ್ಪ ದೂರ ಆದರೆ ನಡೆಯುತ್ತೆ, ಎಂಬತ್ತೈದು ಕಿಲೋಮೀಟ್ರ್ ಅಂದರೆ ತುಂಬಾ ಕಷ್ಟ ಆಗುತ್ತೆ ಅಷ್ಟು ದೂರ ಬೈಕ್ ಮೇಲೆ. ನಾ ಏನು ಪ್ರತಿ ಸಲ ಊರಿಗೆ ಹೋಗುವಾಗ ಏನು ಮಾಡ್ತೀನಿ ಅಂದರೆ, ಫ್ರಿಜ್ಜಲ್ಲಿ ಏನೇನು ಇರುತ್ತಲ್ಲ ಕಾಯಿಪಲ್ಲೆ, ಸೊ ಅದನ್ನೆಲ್ಲ ತೊಗೊಂಡು ಹೋಗಿಬಿಡ್ತೀನಿ. ಯಾಕಂದರೆ ಫ್ರಿಜ್ಜೆಲ್ಲ ಆಫ್ ಮಾಡಿಕೊಂಡು ಕರೆಂಟೆಲ್ಲ ಆಫ್ ಮಾಡ್ಕೊಂಡು ಹೋಗ್ತೀವಿ. ಸುಮ್ಮನೆ ಇಲ್ಲಿ ಬಿಟ್ಟು ಹೋದರೆ ಕಾಯಿಪಲ್ಲೆ ಎಲ್ಲ ತುಂಬ ಸುಮ್ಮನೆ ಎಲ್ಲ ಹಾಳಾಗುತ್ತೆ. ಸೊ ಊರಿಗೆ ತೊಗೊಂಡು ಹೋದರೆ ಊರಿಗೆ ಹೋದ ತಕ್ಷಣವೇ ಅಲ್ಲಿ ಏನಾದರೂ ಮಾಡ್ಬೋದು ಅಂಥೇಳಿ ಎಲ್ಲ ಇದ್ದಿದ್ದ ಕಾಯಿಪಲ್ಲೆ ಎಲ್ಲ ನಾನು ಏನು ಮಾಡ್ತೀನಿ, ಪ್ರತಿ ಸಲ ಊರಿಗೆ ಹೋಗುವಾಗ ಎತ್ತಿಟ್ಕೊಂಡ್ಬಿಡ್ತೀನಿ. ಆದಷ್ಟು ಪ್ರತಿ ಸಲ ಇದೇ ಥರ ಮಾಡೋದು ನಾನು. ಬರುವಾಗ ಆ ಕಡೆಯಿಂದ ಹೊಲದಲ್ಲಿ ಸ್ವಂತ ನಮ್ಮ ಹೊಲದಲ್ಲೆಲ್ಲ ಬೆಳೆದಿರೋದನ್ನು ಅದನ್ನು ತೊಗೊಂಬಂದುಬಿಡ್ತೀವಿ. ಈ ಸಲ ಲಗೇಜು ತುಂಬಾ ಇದು, ಯಾಕಂದರೆ ಪ್ಲೀಸ್ ಈಗ ಎರಡು ಸಲ ಹೋದ್ರೂ ಅಷ್ಟೊಂದು ಲಗೇಜ್ ತಂದಿದ್ದಿಲ್ಲ ನಾವು. ಒಂದು ಸ್ವಲ್ಪ ಕಾಳು ದಿನ್ಸದು ಏನೂ ತೊಗೊಂಬಂದಿದ್ದಿಲ್ಲ. ಈ ಸಲ ತೊಗೊಂಬರ್ಬೇಕಂತೇಳಿ ಎಲ್ಲ ಹೋಗಿದ್ವಿ. ಸೊ ಅದಕ್ಕೆ ಈ ಸಲ ಲಗೇಜ್ ಜಾಸ್ತಿ ಇರುತ್ತಲ್ಲ, ಸೊ ಅದಕ್ಕಾಗಿ ನಾವು ಬಟ್ಟೆನೂ ಈ ಸಲ ಏನು ತೊಗೊಂಡಿದ್ದಿದ್ದಿಲ್ಲ, ಒಂದೊಂದು ಸೆಟ್ ಅಷ್ಟೇ ತೊಗೊಂಡು ಹೋಗಿದ್ವಿ. ನಾನು ಪ್ರತಿ ಸಲ ಹೋಗುವಾಗ ಈ ಥರ ಜಾಕೆಟ್ ಹಾಕ್ಕೊಂಡು ಎಲ್ಲ ಫುಲ್ ಮುಖಕ್ಕೆಲ್ಲ ಕಟ್ಕೊಂಡು ಹೋಗ್ತೀನಿ. ಯಾಕಂದರೆ ತುಂಬಾ ದೂರ ಆಗುತ್ತೆ. ಮತ್ತು ನಾವು ಬೆಳಗ್ಗೆ ಬೇಗನೆ ಹೋಗ್ತಾ ಇದ್ವಲ್ಲ, ತುಂಬಾ ಒಂದು ಸ್ವಲ್ಪ ಚಳಿ ಇತ್ತು. ಸೊ ಅದಕ್ಕಾಗಿ ಎಲ್ಲ ಜಾಕೆಟ್ ಹಾಕ್ಕೊಂಡು ಕೂದಲು ಕಟ್ಕೊಂಡು ತಲೆಗೆ ಎಲ್ಲ ಅದನ್ನ ಹಾಕ್ಕೊಂಡು ಹೋಗ್ತೀನಿ. ಯಾಕಂದರೆ ಹೋದ ತಕ್ಷಣ ಅಲ್ಲಿ ಅಂದರೆ ಗಾಳೆಲ್ಲ ಕಿವಿಯಲ್ಲಿ ಹೋಗಿ ತುಂಬಾ ಅದೊಂಥರ ಹೆಡೇಕ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದಕ್ಕಾಗಿಯೇ ಆದಷ್ಟು ನಾವು ಈ ಥರ ಜಾಕೆಟ್ ಹಾಕ್ಕೊಂಡು ಕಿವಿಯಲ್ಲಿ ಒಂದು ಸ್ವಲ್ಪ ಹತ್ತೇಳಿ ಹಾಕ್ಕೊಂಡು ಹೋದರೆ ತುಂಬಾ ಒಂದು ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ. ಜರ್ನಿ ಅಷ್ಟೊಂದು ಕಷ್ಟ ಆಗಲ್ಲ. ಪ್ರತಿ ಕೂದಲ ಬಿಟ್ಕೊಂಡು ಈ ಥರ ಜಾಕೆಟ್ ಹಾಕೊಲಾರೆ ಹೋದರೆ ಅಲ್ಲಿ ಹೋದ ತಕ್ಷಣ ಆರಾಮ್ ತಪ್ಪೋದು ಮಾತ್ರ ಗ್ಯಾರಂಟಿ. ಈ ಥರ ಎಲ್ಲ ಒಂಥರ ರೆಡಿಯಾಗಿ ಹೋದರೆ ಏನು ಅನಿಸಲ್ಲ ಪ್ರತಿ ಸಲ. ಹೋಗುವಾಗ ಇಲ್ಲಾಂದರೆ ಬಿಸಿಲಿರುತ್ತೆ, ಬಿಟ್ಟರೆ ಚಳಿ ಇರುತ್ತೆ. ಸೊ ಅದಕ್ಕಾಗಿ ಯಾವತ್ತೂ ಜಾಕೆಟ್ ಒಂದು ಕ್ಯಾರಿ ಮಾಡೇ ಮಾಡ್ತೀವಿ ನಾನು ಸಹ. ಮತ್ತು ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಹೋಗೋಕೆ ರೆಡಿ ಆದ್ವಿ. ಲಾಸ್ಟ್ ಒಂದು ಸರಿ ನೋಡ್ಕೋತೀನಿ ಏನೇನೆಲ್ಲ ರೆಡಿ ಮಾಡಿದೆ ಅಂಥೇಳಿ. ಗ್ಯಾಸ್ ಆಫ್ ಮಾಡಿದ್ದು ಮತ್ತು ಎಲ್ಲ ಡೋರ್ ಕ್ಲೋಸ್ ಮಾಡಿದ್ದು ಇವನ್ನೆಲ್ಲ ನೋಡಿಕೊಂಡು ಆಮೇಲೆ ಮೇನ್ ಡೋರ್ ಕ್ಲೋಸ್ ಮಾಡಿಕೊಂಡು ನಾವು ಹೊರಡೋಕೆ ಸ್ಟಾರ್ಟ್ ಮಾಡ್ತೀವಿ. ಕೆಳಗೆ ಹೋದ ತಕ್ಷಣ ಬೈಕ್ ತಕ್ಕೊಂಡು ಹೊರಟ್ವಿ. ಇವತ್ತು ಮಾರ್ನಿಂಗ್ ಅಂದರೆ ಪ್ರತಿ ಸಲ ಒಂದು ಸ್ವಲ್ಪ ಒಂಬತ್ತು ಗಂಟೆಗೆ ಮತ್ತು ಮಧ್ಯಾಹ್ನ ಹೋಗ್ತಿದ್ವಿ. ಆಲ್ಮೋಸ್ಟು ಸಾಗರ್ ಮಧ್ಯಾಹ್ನ ಡ್ಯೂಟಿ ಮುಗಿಸ್ಕೊಂಬರ್ತಿದ್ದ. ನಾವು ಫಸ್ಟ್ ಟೈಮ್ ಇವಾಗ ಮಾರ್ನಿಂಗ್ ಏಳು ಗಂಟೆಗೆ ನಾವು ಹೋಗ್ತಾ ಇದ್ವಿ. ಪ್ರತಿ ಸಲ ಆದರೆ ಮಧ್ಯಾಹ್ನ ಡ್ಯೂಟಿ ಮುಗಿಸ್ಕೊಂಡು ಒಂದು ಗಂಟೆಗೆ ಬರ್ತಿದ್ದ. ಸೊ ಒಂದು ಗಂಟೆಗೆ ಬಂದಮೇಲೆ ನಾವು ಎಲ್ಲ ತಿಂಡಿ ಊಟ ಮಾಡಿಕೊಂಡು ಹೋಗಬೇಕಾದ್ರೆ ಒಂದು ಒಂದೂವರೆ ಎರಡು ಆಗ್ತಿತ್ತು. ಸೊ ಎರಡಾದಮೇಲೆ ಅಲ್ಲಿ ಹೋಗೋದು ನಾಲ್ಕು ಐದು ಆಗ್ತಿತ್ತು ಈ ಥರ.
ಫಸ್ಟ್ ಸಲ ಮಾರ್ನಿಂಗ್ ಹೋಗ್ತಾ ಇದ್ವಲ್ಲ, ಸೊ ಅದಕ್ಕೆ ವ್ಯೂ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಇನ್ನೂ ಸೂರ್ಯ ಆವಾಗಲೇ ಉದಯಿಸ್ತಾ ಇದ್ದ, ಅದನ್ನು ಹಾಗೆ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ವಿ. ಹೋಗುವಷ್ಟರಲ್ಲಿ ಇನ್ನೂ ಇಲ್ಲೇ ಒಂದು ಹತ್ತು ಕಿಲೋಮೀಟ್ರ್ ದಾಟಿದ್ದಿಲ್ಲ, ಬೈಕ್ ಪಂಚರ್ ಆಗಿಬಿಡ್ತು. ಸೊ ಅಲ್ಲಿ ಮತ್ತೆ ಒಂದು ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಪಂಚರ್ ತೆಗ್ಸ್ಕೊಂಡು ಆಮೇಲೆ ಒಂದು ತಂದಲ್ಲಿ ಟೀ ಕುಡ್ಕೊಂಡು ತಿಂಡಿ ಮಾಡಿಕೊಂಡು ಹೊರಟ್ವಿ. ಯಾಕಂದರೆ ಮಾರ್ನಿಂಗ್ ತಿಂಡಿ ಏನೂ ಮಾಡಿದ್ದಿಲ್ಲ, ಟೀ ಕಶ್ ಟೀ ಅಷ್ಟೇ ಕುಡ್ಕೊಂಡು ಬಂದಿದ್ವಿ. ಒಂದು ತಂದಲ್ಲಿ ಅಲ್ಲಿ ಪಂಚರ್ ತೆಗ್ಸುವಲ್ಲಿನೇ ತಿಂಡಿ ಮಾಡ್ಕೊಂಡ್ವಿ, ಇಡ್ಲಿ ತಿನ್ಕೊಂಡ್ವಿ. ಆಮೇಲೆ ಒಂದು ಸ್ವಲ್ಪ ಮುಂದೆ ಬಂದು ರಾಯಬಾಗದಲ್ಲಿ ಟೀ ಕುಡ್ಕೊಂಡು ಮತ್ತೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ವಿ. ಯಾಕಂದರೆ ಲೇಟ್ ಆಗಿತ್ತಲ್ಲ ತುಂಬಾ, ಸೊ ಅಲ್ಲಿ ಇಡ್ಲಿ ತುಂಬಾ ಸರಿ ಇದ್ದಿದ್ದಿಲ್ಲ. ಸೊ ಅದಕ್ಕಾಗಿ ನಾನು ಇಡ್ಲಿ ಏನು ತಿನ್ನೋಕೆ ಹೋಗಲಿಲ್ಲ, ಒಂದು ಸ್ವಲ್ಪ ತಿನ್ಕೊಂಡೆ ಅಷ್ಟೇ. ಮತ್ತು ಟೀ ಅಂದರೆ ನನಗೆ ಹನ್ನೆರಡು ಗಂಟೆ ಹನ್ನೊಂದುವರೆಗೆ ಅಂದರೆ ಟೀ ಬೇಕು, ಟೈಮ್ ಆಗಿತ್ತು. ಸೊ ಅದಕ್ಕೆ ರಾಯಬಾಗದಲ್ಲಿ ಟೀ ಕುಡ್ಕೊಂಡು ಮತ್ತೆ ಜಾಗ ಬಿಟ್ವಿ. ಅಲ್ಲಿಂದ ಹೋಗುವಾಗ ಪ್ರತಿ ಸಲ ಊರಿಗೆ ಹೋಗುವಾಗ ಇಲ್ಲಿ ಗಾಳಿ ಯಂತ್ರಗಳನ್ನು ಹಾಕಿರ್ತಾರಲ್ಲ, ಸೊ ಅದನ್ನು ವಿಡಿಯೋ ಮಾಡೋದಂದರೆ ನಂಗೆ ಸಖತ್ ಖುಷಿ. ಪ್ರತಿ ಸಲ ಅವು ಯಾವಾಗ ಬರ್ತವೆ ಅಂತ ಕಾಯ್ತೀನಿ, ಯಾಕಂದರೆ ಆ ಗಾಳಿ ಯಂತ್ರಗಳು ಬಂದ ತಕ್ಷಣವೇ ಊರು ಸನಿಹ ಬಂದಂಗಾಗುತ್ತೆ. ಮತ್ತು ಅವು ನೋಡೋಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಅದನ್ನು ನೋಡೋಕೆ ಒಂಥರ ಏನೋ ಖುಷಿ ಆಗುತ್ತೆ. ಅದೇ ನೋಡ್ಕೊಂಡು ಬರ್ತಾಯಿದ್ವಿ. ಅವು ಇನ್ನೂ ಮುಂದ್ಗಡೆ ಬರ್ತವೆ. ಇಲ್ಲಿ ಏನೋ ಇದು ಬ್ಯಾನರ್ ಏನೋ ಹಾಕಿದ್ರು, ಏನೋ ಜಾತ್ರೆ ಇತ್ತು ಏನೋ ಅಂತ ಅನಿಸುತ್ತೆ. ಸೊ ಮುಂದ್ಗಡೆ ಬರುವಾಗನೇ ಅಲ್ಲಿ ಕಾಟನ್ ಕ್ಯಾಂಡಿ ಮಾರ್ತಾಯಿದ್ರು. ಅದಕ್ಕೆ ಯಾವುದೇ ಥರ ಕಲರ್ ಮಿಕ್ಸ್ ಮಾಡಿದ್ದಿಲ್ಲ ಅಂಥೇಳಿ ಅದನ್ನೊಂದು ತೊಗೊಂಡ್ವಿ. ಪ್ರದಿತ್ಯಾಗಾಯಿತು, ಮತ್ತು ಅವ್ನು ತಿನ್ನಲಿಲ್ಲ ಅಂದರೆ ನಾವೇ ತಿನ್ನೋರಲ್ಲ. ಸೊ ಭಾಳ ದಿನ ಆಯಿತು ತಿಂದು, ಸೊ ಅದೊಂದು ತೊಗೊಂಡ್ವಿ. ಬರೋದಕ್ಕೆ ಊರಿಗೆ ಬಂದ್ವಿ. ಮನೆಗೆ ಬಂದುಬಿಟ್ವಿ ಬೇಗನೆ. ಮನೆಗೆ ಬಂದ ತಕ್ಷಣ ನೋಡ್ತೀವಿ ಮನೆಯಲ್ಲಿ ಯಾರೂ ಇದ್ದಿದ್ದಿಲ್ಲ, ಯಾರೋ ತೀರ್ಕೊಂಡಿದ್ರು ಅಂತ ಹೇಳಿ ಎಲ್ಲರೂ ಇದಕ್ಕೆ ಹೋಗಿದ್ದರು, ನಾವು ಮಣ್ಣು ಕೊಡೋಕೆ ಹೋಗಿದ್ದರು. ಮನೆಯಲ್ಲಿ ಯಾರೂ ಇದ್ದಿದ್ದಿಲ್ಲ, ಮನೆಯಲ್ಲಿ ಅಕ್ಕ ಮತ್ತು ಅಜ್ಜಿ ಅಷ್ಟೇ ಇದ್ದರು. ಸೊ ಅವರೇ ಬಂದ ತಕ್ಷಣ, ಪ್ರದಿತ್ಯ ಬಂದ ತಕ್ಷಣವೇ welcome ಮಾಡ್ಕೊಂಡ ನಮ್ಮನ್ನ. ಅವನು ಆಟ ಆಡ್ತಾಯಿದ್ದ ಬಾಗಲದಲ್ಲಿ ಬಂದ ತಕ್ಷಣವೇ. ಅದಕ್ಕೆ ಅವ್ನಿಗೊಂದು ಸ್ವಲ್ಪ ಕಾಟನ್ ಕ್ಯಾಂಡಿ ಕೊಟ್ಕೊಂಡು ಅವ್ನು ಎತ್ಕೊಂಡು, ಅಂದರೆ ಪ್ರ ಮೊನ್ನೆ ಸಲ ಬಂದಾಗ ಹೋಗುವಾಗ ನಾನು ಬರ್ತೀನಿ ಅಂತೇಳಿ ಅಳ್ತಾ ಇದ್ದ. ಯಾಕಂದರೆ ಅವನಿಗೆ ಬೈಕ್ ಅಂದರೆ ತುಂಬಾ ಇಷ್ಟ, ಬೈಕ್ ಮೇಲೆ ಹೋಗೋದಂದರೆ. ಸೊ ನಾವು ಬಂದ ತಕ್ಷಣ ಬೈಕ್ ಮೇಲೆ ಅದನ್ನು ನೋಡಿ ಅವ್ನು ಖುಷಿಯಾಗಿತ್ತು, ಮತ್ತೆ ಬಂದ್ವಿ ಅಂತೇಳಿ. ಸೊ ಅದಕ್ಕೆ ಅವನಿಗೂ can cotton candy ಕೊಟ್ಟು ಇದು ಮಾಡಿಸ್ತಾಯಿದ್ವಿ. ಅದೇ ಅವ್ರ ಮ ಅವರಮ್ಮ ತಿಂಡಿ ಮಾಡಿಸ್ತಾಯಿದ್ರು ಅವನಿಗೆ. ಮುಂಜಾನೆ ಏನೋ ಹನ್ನೊಂದು ಗಂಟೆಗೇನೋ ಹೋದ್ವಿ ಅಂತ ಅನಿಸುತ್ತೆ ಮನೆಗೆ. ತಿಂಡಿ ಮಾಡಿಸ್ತಾಯಿದ್ರು ಅದೇ ಹೊರಗಡೆ ಕುಂಡ್ಸಿ. ಅವ ಇದು ಕಾಟನ್ ಕ್ಯಾಂಡಿ ಅವನು ಇನ್ನೂ ತಿಂದಿಲ್ಲ ಅಂತ ಅನಿಸುತ್ತೆ ಒಂದು ಸಾರಿನೂ. ಸೊ ಅದನ್ನೇ ವಿಚಿತ್ರವಾಗಿ ನೋಡ್ತಾ ಇದ್ದ, ಅವನು ತಿನ್ನಲಿಲ್ಲ ಅಷ್ಟೊಂದು ಸರಿಯಾಗಿ. ಒಂದು ಸ್ವಲ್ಪ ಫೋರ್ಸ್ ಮಾಡ್ಕೊಂಡು ಹಾಕ್ಕೊಂಡೆ, ಉಳ್ದಿದ್ದನ್ನು ನಾವೇ ಅವರೊಟ್ಟಿಯವರು ಅಷ್ಟೊಂದು ಸ್ವಲ್ಪ ತಿಂದ್ಕೊಂಡು ಖಾಲಿ ಮಾಡ್ಕೊಂಡ್ಬಿಟ್ವಿ ಅಷ್ಟೇ.
ಆಮೇಲೆ ಪ್ರಜಿತ್ಯನ ಕರ್ಕೊಂಡು ಒಂದು ಸ್ವಲ್ಪ ಎಲ್ಲರೂ ವಿಡಿಯೋ ಮಾಡ್ಕೋದಾಗಲಿ ಮಾಡಿ ಮಾಡ್ತಾಯಿದ್ವಿ. ನಾವು ವಿಡಿಯೋ ಮಾಡೋಕತ್ರೆ ಅವು ಅವ್ರ ಮಾವನ್ನೇ ನೋಡ್ತಾ ಇದ್ದ. ಯಾಕಂದರೆ ಆ ಬೈಕ್ ಮೇಲೆ ಕರ್ಕೊಂಡು ಹೋಗಲಿ ಅಂತೇಳಿ ಅವನದಿತ್ತು. ನಾವು ಇಲ್ಲೇ ಕುಣಿಸ್ಕೊಂಡು ವಿಡಿಯೋ ಮಾಡೋದನ್ನು ಅವ್ನು ಬೇಡ ಆಗಿತ್ತು. ಅವನಿಗೆ ಬೈಕ್ ಮೇಲೆ ಹೋಗೋದು ಇಷ್ಟ ಆಗಿತ್ತು. ಹಾಗೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಪ್ರದಿತ್ಯನ ಕೂಡ ಆಟ ಆಡಿಕೊಂಡು. ಇನ್ನೊಂದು ಹೇಳಬೇಕಂದ್ರೆ ಈ ಗಿಡನ ನಾ ಇಲ್ಲಿ ಬರುವಾಗ ಕಾಗವಾಡದಲ್ಲಿ ತಗೊಂಡು ಕಾರಲ್ಲಿ ಕೊಟ್ಟು ಕಳಿಸಿದ್ದೆ. ಅಂದರೆ ಕಾರಲ್ಲಿ ಇಟ್ಟಿದ್ದೆ, ಅದನ್ನು ಎರಡು ದಿನ ಬಿಟ್ಕೊಂಡು ನಮ್ಮತ್ತೆ ಅದನ್ನು ಗಿಡ ಹಚ್ಚಿದ್ರು.
ನೋಡಿ,
ಸೊ ಅದಿವಾಗ ಪ್ರತಿ ಸಲ ಎಷ್ಟು ಚಂದ ಹೂವು ಬಿಡುತ್ತೆ ಅಂದರೆ ವಾರದಲ್ಲಿ ಇಲ್ಲ ಅಂದರೂ ಒಂದು ಹೂವಾದರೂ ಬಿಡುತ್ತೆ.
ಸರಿ ಕೈ ತೆಗಿಯ. ಪ್ರತು.
ಅದರಲ್ಲಿ ತುಂಬ ಚೆನ್ನಾಗಿ ಹೂವಾಗುತ್ತೆ. ಈ ಸಸ್ಯಕ್ಕೆ ಹೂವು ತುಂಬಾ ಮನೆ ಮುಂದೆ ಜಾಸ್ತಿನೇ ಬಿಡುತ್ತೆ ಯಾವಾಗಲಾದರೂ. ಅದನ್ನೇ ನೋಡ್ತಾ ಇದ್ವಿ. ಇನ್ನು ಮುಂದಿನ ವಿಡಿಯೋ ಜಾತ್ರೆ ವಿಡಿಯೋ ಬರುತ್ತೆ, ಅದನ್ನು ನಾಳೆ ಅಪ್ಲೋಡ್ ಮಾಡ್ತೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.